ನಂಜುಂಡೇಶ್ವರನ ಪಾದಕ್ಕೆ ಗೋವಿಂದ ಶ್ರೀಕಂಠೇಶ್ವರನ ಪಾದಕ್ಕೆ ಗೋವಿಂದ ದೊಡ್ಡವರ ಪಾದಕ್ಕೆ ಗೋವಿಂದ ಸ್ವಾಮಿ ಸಿದ್ದಪ್ಪಾಜಿಯವರ ಪಾದಕ್ಕೆ ಗೋವಿಂದ ಚಾಮುಂಡೇಶ್ವರಿ ಪಾದಕ್ಕೆ ಗೋವಿಂದ ಆನಮಲೆ ಜೇನುಮಲೆ ಗುತ್ತಮಲೆ ಗುಲಗಂಜಮಲೆ ಎಪ್ಪತ್ತೇಳು ಮಲೆಗಳ ಮಧ್ಯದ ಪದ ನಾಟನಾಡುವ ನಮ್ಮಪ್ಪಾಜಿ ಮುದ್ದುಮಲೆ ಮಾದೇವನ ಪಾದಕ್ಕೊಂದ್ಸಾರಿ ಉಘೇನೆ ನಂಜುಂಡೇಶ್ವರ ಪಾದಕ್ಕೆ ಬಸವೇಶ್ವರ ಪಾದಕ್ಕೆ ಮಾದೇಶ್ವರ ಪಾದಕ್ಕೆ ಚಂದ್ರಮೌಳೇಶ್ವರ ಪಾದಕ್ಕೆ ದೊಡ್ಡವರ ಪಾದಕ್ಕೆ ಸಿದ್ದಪ್ಪಾಜಿ ಮಂಟೆ ಸ್ವಾಮಿಯವರ ಪಾದಕ್ಕೆ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಪಾದಕ್ಕೆ ಆಂಜನೇಯ ಸ್ವಾಮಿ ಪಾದಕ್ಕೆ ಬಸವೇಶ್ವರ ಪಾದಕ್ಕೆ ಕೂಗದೆ ಇದ್ದವ್ರ ಪಾದಕ್ಕೆ.
ಗೋವಿಂದ. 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 ಉಗೇ. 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 ಉಗೇ.
ಮತ್ತೆ ಯಾವ ದೇವ್ರಿಗೂ ಕೂಗ್ತಾ ಇಲ್ವಲ್ಲ, ಇಷ್ಟು ಜನ ಇದ್ದೀರಾ. ಇವತ್ತು ನಮ್ಮ ಪಾಂಡವಪುರ ತಾಲೂಕು ಚಿಕ್ಕಾಡಿ ಗ್ರಾಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕುಂತಿ ಲಕ್ಷ್ಮೇಗೌಡರ ಕುಟುಂಬ ವರ್ಗದವರು, ದೇವಿರಮ್ಮನವರ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ತುಂಬ ಬಳಗ ಎಲ್ಲ ಅವರೇ, ಮತ್ತು ನಮ್ಮ ಗ್ರಾಮಸ್ಥರು, ಎಲ್ಲಾ ಕಲಾವಿದರು, ಗುರು ಹಿರಿಯರು ಎಲ್ಲಾರು ಕೂಡ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸೇರಿ ಇವತ್ತು ಈ ಭಗವಂತನ ಪುಣ್ಯ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಪ್ರಥಮದಲ್ಲಿ ಎಲ್ಲರೂ ಜೋರಾಗಿ ಕೂಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ಸಾಕಮ್ಮನವರು ಬಾಳಿ ಬದುಕಿದವರು, ಯಾವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ತಮ್ಮ ಜನಸೇವೆಯನ್ನು ಮಾಡಿದವರು, ಜೊತೆಗೆ ಬಸವೇಗೌಡರ ಧರ್ಮಪತ್ನಿಯವರಾಗಿ ಈ ಗ್ರಾಮದಲ್ಲಿ ಬಾಳಿ ಬದುಕಿ ನಾಲ್ಕು ಮಕ್ಕಳ ತಾಯಿಯಾಗಿ ಉತ್ತಮವಾದ ಸಂಬಂಧಗಳನ್ನ ಕಲ್ಪಿಸಿ ಎಲ್ಲಾರನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಿರ್ತಕ್ಕಂಥ ಇವರ ಪುಣ್ಯ ದಿನವನ್ನು ನಾವೆಲ್ಲರೂ ಕೂಡ ಜೋರಾಗಿ ಕೂಗಿ ಭಕ್ತಿಯಿಂದ ಆಚರಣೆ ಮಾಡೋಣ. ನಂಜುಂಡೇಶ್ವರನ ಪಾದಕ್ಕೆ ಗೋವಿಂದ
ಗೋವಿಂದ.
ಚಿಕ್ಕ ಮಕ್ಕಳಿಗೆ ಗೊತ್ತಿಲ್ಲ, ಎರಡೋ ಮೂರವೇ ಅಷ್ಟೇ ಸುಮಾರ ಕೂಗ್ತಾವೆ. ಇನ್ನು ನಮ್ಮಂತ ಯುವಕ ಮಿತ್ರ ಮಂಡರ ಪುಣ್ಯಾತ್ಮರು ಊರಿಗೆ ಬೇರೆ ವಸ್ತು, ನಾವು ಅವ್ರು ಕೂಗ್ಬೇಕು ಅಂತ ಕೂತಿದ್ರು ದುಡ್ಡು ಕೊಟ್ಟಿಲ್ಲ, ಅವನೇ ಕೂಕೊಳ್ಳಿ ನಾವೇ ಕೂಗೋದು ಅಂತ. ಇನ್ನು ಅಕ್ಕನ ಬಳಗದವ್ರಲ್ಲ ಆ ಕಡೆ ಈ ಕಡೆ ಎಲ್ಲ ಕೂತವ್ರೆ, ಓಡಾಡ್ಬಿಟ್ಟವ್ರೆ, ಕೂಗ್ಬೇಕು ಅಂತ ಗೊತ್ತಿದ್ರು ಅವ್ರಿಗೂ ನಾಚಿಗೆ ನಾಚಿಗೆ ಚಿಕ್ಕಡೆಯಿಂದ ಆಚೆಗೆ.
ಊರಿಂದ ಆಚೆಗೆ,
ಎಲ್ಲರೂ ಸಾಕಮ್ಮನವ್ರಿಗೋಸ್ಕರವಾಗಿ ನಾವೆಲ್ಲರೂ ಕೂಡ ಕೂಗಿ ಇವತ್ತು ಈ ಪುಣ್ಯ ಕಾರ್ಯಕ್ರಮಕ್ಕೆ ಬರೋಣ. ಸಾಕಮ್ಮನವರ ಪಾದಕ್ಕೆ ಗೋವಿಂದ ಲಕ್ಷ್ಮೀಗೌಡರ ಪಾದಕ್ಕೆ ಗೋವಿಂದ ಬಸವೇಗೌಡರ ಪಾದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ. ಗೋವಿಂದ.
ಪ್ರಭುಜಿ ಬಾಲಾಜಿ ತಿರುಪತಿ ವಾಸ
ಗೋವಿಂದ ಗೋವಿಂದ.
ಪ್ರಭು ಶ್ರೀನಿವಾಸ
ಗೋವಿಂದ ಗೋವಿಂದ.
ಪೊರೆಯೋ ಪಾಪ ವಿನಾಶ ಶ್ರೀಶ. ನಂಜುಂಡೇಶ್ವರನ ಪಾದಕ್ಕೆ ಗೋವಿಂದ ಕಾಲಭೈರವನ ಪಾದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ.
ದೇವಿರಮ್ಮನವರ ಪಾದಕ್ಕೆ ಗೋವಿಂದ ಲಕ್ಷ್ಮೀಗೌಡರ ಪಾದಕ್ಕೆ ಗೋವಿಂದ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಪಾದಕ್ಕೆ ಗೋವಿಂದ
ಗೋವಿಂದ. ಗೋವಿಂದ. ಗೋವಿಂದ.
ಗೋವಿಂದ
ಗೋವಿಂದ.
ಅವರಂತೂ ಮಾತಾಡ್ಕೊಂಡ್ಬಿಟ್ರೆ ಕೂಗಲ್ಲ ಅವರು. ಅದೇನ್ ಮಾಡ್ತಾನೆ ನೋಡೋ, ಕೂತ್ಕೊ ಕೂಲೇ ಬೇಡ ಅಂತ. ಇವರಂತ ಎಲ್ಲ ಮೌನವಾಗಿ ಕೂತವ್ರೆ. ಗೋವಿಂದ
ಗೋವಿಂದ.
ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ಶ್ವೇತಾದ್ರಿವಾಸ ಗೋವಿಂದ
ಗೋವಿಂದ.
ಅಂಜನಾದ್ರಿವಾಸ
ಗೋವಿಂದ. ಗೋವಿಂದ.
ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಫಲದೋ ವೆಂಕಟರಮಣ. ಸುಂದರ ನಯನ ಚಂದಿರವದನ ಫಲದೋ ವೆಂಕಟರಮಣ. ತೋರೋ ನಿನ್ನೆಯ ಚರಣ ಸ್ವಾಮಿ. ಗೋವಿಂದ ಆಂಜನೇಯವರ ಗೋವಿಂದ ಕಾಲಭೈರವರ ಬಾಲಕಿ ಗೋವಿಂದ ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ.
ಗೋವಿಂದ. ಗೋವಿಂದ. ಗೋವಿಂದ.
ಶ್ವೇತಾದ್ರಿವಾಸ
ಗೋವಿಂದ ಗೋವಿಂದ.
ಅಂಜನಾದ್ರಿವಾಸ
ಗೋವಿಂದ ಗೋವಿಂದ.
ಬಾಲಾಜಿ. ಬಾಲಾಜಿ. ದಾಸನ ಮೇಲೆ ಏನೇ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ಏಳು ದಾಸನ ಮೇಲೆ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ, ನಿನ್ನನ್ನು ನೋಡದ ಕಣ್ಣುಗಳೇ ಪೂಜಿಸದ ಕೈಗಳೇ ಶೋಕದ ಬಾಳಿನೇಕೋ ವ್ಯರ್ಥದ ಜನುಮವಿದೇಕೋ ಸ್ವಾಮಿ. ಗೋವಿಂದ ನೀಲ ಇಂದಿರಾರಮಣ ಗೋವಿಂದ
ಗೋವಿಂದ
ನಂಜುಂಡೇಶ್ವರನ ಪಾದಕ್ಕೆ ಗೋವಿಂದ.
ಗೋವಿಂದ.
ಸೇರುವೆ ನಿನ್ನ ಆಧಾರವಿಂದ ಅರೆದು ಕರುಣಾಳು ಹೇ ಗೋವಿಂದ. ತಿರುಪತಿ ವಾಸ
ಗೋವಿಂದ ಗೋವಿಂದ
ಅಂಜನಾದ್ರಿ ವಾಸ
ಗೋವಿಂದ ಗೋವಿಂದ
ಬಾಲಾಜಿ
ಗೋವಿಂದ ಗೋವಿಂದ
ಬಾಲಾಜಿ
ಗೋವಿಂದ ಗೋವಿಂದ
ಪ್ರಭೋ.
ಗೋವಿಂದ ಗೋವಿಂದ
ಸಾಕಮ್ಮನವರ ಪಾದಕ್ಕೆ ಗೋವಿಂದ.
ಗೋವಿಂದ
ಹಾಕ್ಬಿಡಿ. ಇಂದಿರಾರಮಣ ಗೋವಿಂದ.
ಗೋವಿಂದ.
ಕೆಲವರು ಕೂಗವ್ರೆ, ಇನ್ನು ಕೆಲವು ಪುಣ್ಯಾತ್ಮರು ಪುಣ್ಯಾತ್ಗಿತ್ತಿರು ಕೂಗೆ ಎಲ್ಲ ಬಿಡಿ. ಅವರು ಬೆಳಗಾದ್ರೂ ಕೂಗೋದು ಇಲ್ಲ. ಅವರು ಕೂಗದಾದ್ರೂ ಚಿಂತೆ ಇಲ್ಲ, ಎಲ್ಲರ ಮನಸ್ಸಲ್ಲಿ ಭಕ್ತಿ ತುಂಬಿರ್ಲಿ ಅಂತ ಇವತ್ತಿನ ಈ ಪುಣ್ಯ ದಿವಸವನ್ನ ಈ ತಾಯಿಗೋಸ್ಕರವಾಗಿ, ಸಾಕಮ್ಮನವ್ರಿಗೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಸಮರ್ಪಿಸೋಣ. ಈ ಪುಣ್ಯ ದಿವಸದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಈ ತಾಯಿ ಬಾಳಿ ಬದುಕಿದಂತ ಈ ಮಹಾತಾಯಿಗೆ ಮೋಕ್ಷವನ್ನು ಕೊಡ್ಲಿ ಅಂತ ನಮ್ಮ ವಾದ್ಯಗೋಷ್ಠಿಯವರಾದಂತ ಕೊಳ್ಳೆಗಾಲದ ಹೆಸರಾಂತ ಕಲಾವಿದರು ಇವತ್ತು ಸಿಕ್ಕಿರೋದು ನಮ್ಮ ಪುಣ್ಯ. ವೆಂಕಟೇಶ್ ಅಂತ ಇವರು ಕರ್ನಾಟಕದಲ್ಲೇ ನಾಟಕ ಕ್ಷೇತ್ರದ ಅಪಾರವಾದ ಛಾಪ್ ಮೂಡಿಸಿರ್ತಕ್ಕಂಥ ಅವರು. ಇವರಿಗೆ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ, ಯಾವ ತಬಲಾದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಕಾರ್ತೀಕ್ ರವರು ಕೊಳ್ಳೆಗಾಲ ಅವರು ಕೂಡ ಇವತ್ತಿಲ್ಲಿ ಸಿಕ್ಕಿದ್ದಾರೆ. ಮತ್ತು ರಿದಮ್ ಪ್ಯಾಡ್ ಕಲಾವಿದರಾಗಿ ಜಗದೀಶ್ ಅವರು ಮೈಸೂರು ಹಿರಿಯ ಕಲಾವಿದರು, ಮತ್ತು ತಾಳವಾದ್ಯ ಕಲಾವಿದರಾಗಿ ಲೋಕೇಶ್ ಅವರು, ಎಲ್ಲಾ ಕಲಾಭಿಮಾನಿಗಳು ನಮ್ಮ ಚಿಕ್ಕಾಡೆ ಅಂದ್ರೆ ಚಲನಚಿತ್ರದಿಂದ ಹಿಡಿದು ನಾಟಕ ರಂಗದಲ್ಲೂ ಕೂಡ ಅಪಾರವಾದ ಕೀರ್ತಿಯನ್ನು ಪಡೆದಿರ್ತಕ್ಕಂಥ ಊರು ನಮ್ಮ ಪಾಂಡವಪುರ ಒಂದು ತಾಲೂಕಿನಲ್ಲಿ ಪುಣ್ಯವಂತ ಗ್ರಾಮವಾಗಿರ್ತಕ್ಕಂಥ ಈ ಸ್ಥಳದಲ್ಲಿ ಇವತ್ತು ನಾವು ಭಕ್ತಿಭಾವದಿಂದ ಎಲ್ಲಾ ಗುರು ಹಿರಿಯರು ಸ್ನೇಹಿತರೆಲ್ಲರೂ ಕೂಡ ನಾವೆಲ್ಲರೂ ಸ್ವಲ್ಪ ಹೊತ್ತು ಇವತ್ತು ಆ ತಾಯಿಗೋಸ್ಕರವಾಗಿ ಇವತ್ತಿನ ದಿವಸವನ್ನು ಮುಡುಪಾಗಿಟ್ಟಿದ್ದೇವಲ್ಲ, ಇದೊಂದೇ ನೋಡಿ. ಯಾಕೆಂದ್ರೆ ಇವತ್ತು ಅವರು ಸ್ವರ್ಗಕ್ಕೆ ಹೋಗ್ತಾ ಇದ್ದಾರೆ. ಆ ಪುಣ್ಯ ದಿವಸ ನಮಗೂ ಬರುತ್ತಲ್ಲ, ಅದನ್ನು ನಾವು ಕಾಯ್ದಿಟ್ಟುಕೊಂಡಿರ್ಬೇಕು, ಪುಣ್ಯವನ್ನ ಗಳಿಸ್ಕೊಂಡಿರ್ಬೇಕು. ಯಾರಿಂದ? ಇಂಥ ಪುಣ್ಯವಂತರಿಂದ. ಇಂಥ ಪವಿತ್ರವಾಗಿರ್ತಕ್ಕಂಥ ಸುದಿನದಲ್ಲಿ ಪ್ರಥಮದಲ್ಲಿ ಅವರ ಮನದೇವನಾಗಿರ್ತಕ್ಕಂಥ ನಂಜುಂಡೇಶ್ವರನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ, ಲೋಕವನ್ನೇ ಕಾಪಾಡುವ ಲೋಕೇಶ್ವರ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿವನ ದೊಡ್ಡ ತೇರು ಯಾವುದು ಗೊತ್ತೇ? ನಂಜುಂಡಪ್ಪನ ತೇರು. ನಮ್ಮ ಕರ್ನಾಟಕದಲ್ಲಿ ಶಿವನ ದೊಡ್ಡ ದೇವಸ್ಥಾನ ಯಾವುದು ಗೊತ್ತೇ? ನಂಜುಂಡೇಶ್ವರನ ಒಂದು ದೇವಸ್ಥಾನ ಕರ್ನಾಟಕಕ್ಕೆ. ಇಂತಹ ಪವಿತ್ರವಾದಂಥ ಗೌತಮ ಕ್ಷೇತ್ರ, ಕೌಂಡಿನ್ಯ ಕಪಿಲ ನದಿಗಳ ಸಂಗಮ ಕ್ಷೇತ್ರ, ಲಕ್ಷಾಂತರ ಮನದೇವರೊಕ್ಕಲಾಗಿರ್ತಕ್ಕಂಥ ಈ ಪರಮಾತ್ಮ ಇವತ್ತು ನಮ್ಮ ಸಾಕಮ್ಮನವರು ಮತ್ತು ಬಸವೇಗೌಡರ ಕುಟುಂಬ ವರ್ಗದವರ ಮನದೇವನಾಗಿರ್ತಕ್ಕಂಥ ಅವನು, ಆ ಮನದೇವನಾಗಿರ್ತಕ್ಕಂಥ ನಂಜುಂಡೇಶ್ವರ ಅವರಿಗೆ ಮೋಕ್ಷವನ್ನ, ಕೈಲಾಸವನ್ನ, ವೈಕುಂಠವನ್ನ, ಸದ್ಗತಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ಇವತ್ತು ನಮಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದಾರೆ. ಈ ಗ್ರಾಮಕ್ಕೆ ಅನೇಕ ಬಾರಿ ನಮ್ಮ ಸ್ನೇಹಿತರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ನಾವು ಬರಕ್ಕಾಗಿರ್ಲಿಲ್ಲ. ಇವತ್ತು ಆ ಭಾಗ್ಯ ಸಿಕ್ಕಿದೆ. ಬಂದಿದ್ದ ಭಾರಿ ಮಳೆ ಮಾಯವಾಗಿ ಇವತ್ತು ಈ ಕಾರ್ಯಕ್ರಮ ತಾಯಿ ಪಡ್ಕೊಂಡು ಬಂದಂತೆ. ಅವ್ರು ಏನ್ ಪಡ್ಕೊಂಡು ಬಂದಿದ್ದಾರೆ ಅದನ್ನ ಯಾರೂ ತಡೆಯೋಕ್ಕಾಗಲ್ಲ ಅನ್ನೋದಕ್ಕೆ ನೋಡಿ ನೀವೆಲ್ಲರೂ ಕೂಡ ಕುಳಿತು ಇವತ್ತು ಅವರ ದಿನವನ್ನ ದೀಪ ಹಚ್ಚಿ ನಾವು ಅವರು ಸ್ಮರಣೆ ಮಾಡ್ತೀವಲ್ಲ, ಇನ್ಯಾವತ್ತೂ ಸಿಗಲ್ಲ. ಆ ನಂಜುಂಡೇಶ್ವರ ಅವರಿಗೆ ಮೋಕ್ಷವನ್ನು ಕೊಡ್ಲಿ. ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ಆ ವಿಷಕಂಠ, ಲೋಕವನ್ನುಳಿಸಲ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ, ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ಆ ವಿಷಕಂಠ.
ಆ ಸಾವಿರ ಜನುಮವೇ ಬಂದರು ಎಂದು ನಿನ್ನ ಸನ್ನಿಧಿಯಲ್ಲಿ ಇರಿಸು, ಉಸಿರಿದ ಉಸಿರಲಿ ತಂದೆ ಎಂದು ನಿನ್ನ ನಾಮವನ್ನು ಬೆರೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು, ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಜಗದೊಳಗೆ ಒಂದಲ್ಲ ಒಂದು ದಿವಸ ಈ ಜಗತ್ತನ್ನು ಬಿಟ್ಟು ಹೋಗುವಂತ ಈ ಮಾನವ ಸಾರ್ಥಕತೆಯ ಬದುಕನ್ನು ಬದುಕಿ ಸಾಕಿದ ಮಕ್ಕಳನ್ನ, ಸಾಕಿದ ಮೊಮ್ಮಕ್ಕಳನ್ನ, ಹೊರಗಡೆಯಿಂದ ತಂದಂತ ಸೊಸೆಯಂದರ್ನ, ಹಳಿಯಂದರ್ನ, ಸಾಮ್ರಾಜ್ಯದ ಸಿರಿ ಸಂಪತ್ತು ಐಶ್ವರ್ಯಗಳೆಲ್ಲವನ್ನೂ ಕೂಡ ಬಿಟ್ಟು ಹೊರಟೋಗ್ತಾನೆ, ಹೊರಟೋಗ್ತಾಳೆ. ಇವತ್ತು ನಮ್ಮ ಸಾಕಮ್ಮನವರು ಗ್ರಾಮದಲ್ಲಿ ಬಾಳಿದವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜನಸೇವೆಯನ್ನು ಮಾಡಿದವರು, ಪತಿಯವರಾದಂತಹ ಬಸವೇಗೌಡರು ನಿವೃತ್ತ ಕೃಷಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದವರು. ಯಾವ ದೇವಿರಮ್ಮ ಲಕ್ಷ್ಮೇಗೌಡರ ಕುಟುಂಬ ವರ್ಗದಲ್ಲಿ ಬಹಳ ಹಿರಿಯರಾಗಿ ಬಾಳಿ ಬದುಕಿ ಪರಮಾತ್ಮನಲ್ಲಿ ಮೋಕ್ಷಸ್ಥರಾಗಿರ್ತಕ್ಕಂಥ ಇವರು ಇನ್ಯಾವತ್ತು ಬರಲಾಗದಂತಹ ಸ್ಥಳಕ್ಕೆ ಹೊರಟೋಗಿದ್ದಾರೆ. ಇನ್ನೇನಿದ್ರು ಅವರದ್ದು ನೆನಪು, ಆ ನೆನಪು ಮಾತ್ರ ನಮ್ಮ ಜೊತೆಯಲ್ಲಿ ಇರುತ್ತೆ ಹೊರತು ನಾವೆಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಅವ್ರನ್ನ ಮತ್ತೆ ಕರ್ಕೊಂಡ್ಬರಕ್ಕಾಗಲ್ಲ. ಪ್ರೀತಿಯಿಂದ ಸಾಕಿದ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ, ಬಂಧು ಬಳಗದವರಾಗ್ಲಿ, ಹ್ಮ್ ಅವ್ರನ್ನ ಭಾವಚಿತ್ರದಲ್ಲಿ ನೋಡಬೇಕೇ ಹೊರತು ಮತ್ತೆ ಅವರು ಯಾವತ್ತೂ ನಮ್ಮ ಕಣ್ಣು ಕಾಣಿಸಲ್ಲ. ಇದೇ ಮನುಷ್ಯ ಜೀವನ. ನೀರಿನ ಮೇಲಿರ್ತಕ್ಕಂಥ ಗುಳ್ಳೆಯಂತೆ, ಒಂದಲ್ಲ ಒಂದು ದಿವಸ ಈ ಜಗತ್ತನ್ನು ಬಿಟ್ಟು ಹೊರಟು ಹೋಗುತ್ತೆ. ಇವತ್ತು ನಮ್ಮ ಸಾಕಮ್ಮನವರು ಸಾರ್ಥಕತೆಯ ಬದುಕನ್ನು ಬದುಕಿ ಮೃತರು ಮಕ್ಕಳಾಗಿರ್ತಕ್ಕಂಥ ಬಿ ಮೋಹನ್ ಕುಮಾರ್ ಅವರು, ಬಿ ಚಂದ್ರಶೇಖರ್ ಅವರು, ಶ್ರೀ ಸಿ ಬಿ ಹರೀಶ್ ರವರು ಮತ್ತು ಶ್ರೀಮತಿ ಬಿ ಮಹಾಲಕ್ಷ್ಮಿ ಮತ್ತು ಅಳಿಯಂದರಾದ ಎಂ ಆರ್ ಗಣೇಶ್ ರವರು, ಮೃತರ ಸೊಸೆಯಂದರು ಹಾಗೂ ಮೊಮ್ಮಕ್ಕಳು, ಜೊತೆಗೆ ಮೃತರ ಸಹೋದರಿಯರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಮಕ್ಕಳು, ಅಳಿಯಂದರು, ಸೊಸೆಯಂದರು, ಮೊಮ್ಮಕ್ಕಳು, ಶ್ರೀ ಮಾದೇಗೌಡರು, ಪುಟ್ಟೇಗೌಡರು ಮತ್ತು ಮಕ್ಕಳು, ಅಳಿಯಂದರು, ಸೊಸೆಯಂದರು, ಮೊಮ್ಮಕ್ಕಳು, ಶ್ರೀ ನಂಜಪ್ಪನವರು ಮತ್ತು ಲೇಟ್ ಶಿವನಂಜೇಗೌಡರ ಕುಟುಂಬ ವರ್ಗದವರು, ಮರುವನಹಳ್ಳಿ ಗ್ರಾಮ ಮತ್ತು ಚಿಕ್ಕಾಡೆ ಗ್ರಾಮ, ಈ ಎಲ್ಲಾ ಗ್ರಾಮದ ಪವಿತ್ರತೆಯಿಂದ ಬಾಳಿ ಬದುಕಿದಂತ, ಹುಟ್ಟಿದ ಮನೆ ಮೆಟ್ಟಿದ ಮನೆ ಎರಡು ಮನೆಯನ್ನು ಕೀರ್ತಿ ಬೆಳಗಿದಂತ ಈ ತಾಯಿ ಇವತ್ತು ನಮ್ಮ ಚಿಕ್ಕಾಡೆ ಗ್ರಾಮದಿಂದ ಕಾಣೆಯಾಗಿದ್ದಾರೆ. ಇವರಿಗೆ ಮೋಕ್ಷವನ್ನ ಕೈಲಾಸವನ್ನ ಬಯಸುವಂತ ಈ ಪುಣ್ಯ ದಿವಸದಲ್ಲಿ ಅವರನ್ನ ಕೊಂಡಾಡುವಂತ ಈ ಒಂದು ಗೀತೆಯನ್ನು ಹಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ. ಕರ್ಪೂರ ಹಚ್ಚಿ. ಚಿಕ್ಕಾಡೆ ಗ್ರಾಮದಲ್ಲಿ ಬಸವೇಗೌಡರ ಧರ್ಮ ಪತ್ನಿಯಾಗಿ ಬಾಳಿ ಬದುಕಿದ ತಾಯೇ ಶಿವಶರಣೆ ಸಾಕಮ್ಮನವರೇ, ನಿಮ್ಮ ಜನ್ಮ ಸಾರ್ಥಕವು ಅಮ್ಮ. ಮಕ್ಕಳು ಮೊಮ್ಮಕ್ಕಳೆಲ್ಲರ ಬಿಟ್ಟು ಸ್ವರ್ಗವ ಸೇರಿದಿರಾ ಸಾಕಮ್ಮನವರೇ. ಗಳಿಸಿದ ಹಣ ಅಂತಸ್ತುಗಳೆಲ್ಲೋ, ಸಾಕಿ ಸಲಹಿದ ಮಕ್ಕಳು ಮೊಮ್ಮಕ್ಕಳೆಲ್ಲೋ, ಈ ಜಗದ ಸೌಂದರ್ಯವೆಲ್ಲೋ ಎಲ್ಲವ ಬಿಟ್ಟು ವೈಕುಂಠವ ಸೇರಿದಿರಾ ಸಾಕಮ್ಮನವರೇ, ಸಾಕಮ್ಮನವರೇ. ನಾಲ್ಕು ಜನರ ಹೆಗಲಿನಲ್ಲಿ ಕಾಡೆ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸಾಕಮ್ಮನವರೇ ಸಾಕಮ್ಮನವರೇ. ಪತಿಯ ಜೊತೆಗೂಡಿ ಅದೆಷ್ಟೋ ಕಷ್ಟ ನಿಷ್ಠೂರಗಳನ್ನು ಅನುಭವಿಸಿ, ಅದೆಷ್ಟೋ ಸಂತೋಷ ನೆಮ್ಮದಿಗಳನ್ನು ಪಡೆದು, ಪುಟಾಣಿಗಳಾಗಿದ್ದ ಮಕ್ಕಳನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ, ಪದವೀಧರರನ್ನಾಗಿ ಮಾಡಿ, ಗ್ರಾಮದಲ್ಲಿ ಈ ಮನೆ ಒಳಗಡೆ ಯಾವಾಗಲೂ ಕೂಡ ನಂದಾದೀಪವಾಗಿ ಓಡಾಡುತ್ತಿದ್ದ ತುಂಬಿದ ತಾಯಿ ಸಾಕಮ್ಮ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಸಾಕಮ್ಮನವರೇ ಅಮ್ಮ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಬಸವೇಗೌಡರ ಮನೆ ದೀಪ ಆರಿ ಹೋಯಿತಲ್ಲೋ ಶಿವನೇ, ಬಸವೇಗೌಡರ ಮನೆ ದೀಪ ಆರಿ ಹೋಯಿತಲ್ಲೋ ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸಾಕಮ್ಮನವರೇ. ಮಕ್ಕಳು ಮೊಮ್ಮಕ್ಕಳ ಮದುವೆಯನ್ನು ಮಾಡಿ ಮನೆತನದಲ್ಲಿ ಎಲ್ಲಾ ಒಡವೆ ವಸ್ತ್ರಗಳನ್ನು ಧರಿಸಿಕೊಂಡು ಸಂಭ್ರಮದಿಂದ ನಾಲ್ಕು ಮಕ್ಕಳ ತಾಯಿಯಾಗಿ ಮೊಮ್ಮಕ್ಕಳನ್ನು ನೋಡಿ ಮನೆತನದ ಗೌರವವನ್ನು ಉಳಿಸಿ ಇವತ್ತು ಎಲ್ಲಾರ ಜೊತೆಯಲ್ಲೂ ಸಂಭ್ರಮದಿಂದ ಕಾಲ ಕಳೀತಿದ್ದ ತಾಯಿ, ನಿನ್ನ ದಿನವನ್ನ ಮಾಡಲು ನಿನ್ನ ನೆಂಟರಿಷ್ಟಗಳೆಲ್ಲ ಬಂದವರಲ್ಲವ್ವ. ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ, ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸಾಕಮ್ಮನವರೇ.
ಮೂವತ್ತು ವರ್ಷಗಳಲ್ಲೇ ತನ್ನ ಪತಿಯನ್ನು ಕಳ್ಕೊಂಡು ಆ ಪತಿಯ ಸ್ಥಾನದಲ್ಲಿದ್ದು ಮಕ್ಕಳು ಮೊಮ್ಮಕ್ಕಳೆಲ್ಲರನ್ನೂ ಕೂಡ ಸಾಕಿ ಮೂವತ್ತು ವರ್ಷಗಳಲ್ಲೇ ತನ್ನ ಪತಿಯನ್ನು ಕಳ್ಕೊಂಡ ತಾಯಿ ತನ್ನ ಜೀವನವನ್ನು ಮಕ್ಕಳು ಮೊಮ್ಮಕ್ಕಳಿಗೋಸ್ಕರವಾಗಿ ಮುಡುಪಾಗಿಟ್ಟು ಕೀರ್ತಿವಂತರಾದ ಮಕ್ಕಳನ್ನ ಸರ್ವಸ್ವವನ್ನ ಜಗದೊಳಗೆ ಸಂಪಾದನೆ ಮಾಡಿ ಮೋಕ್ಷವನ್ನ ಕೈಲಾಸವನ್ನ ಭಗವಂತನಲ್ಲಿ ಮುಕ್ತಿಯನ್ನು ಪಡ್ಕೊಂಡಿರುವ ತಾಯಿ ನಿಮಗೆ ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಸಾಕಮ್ಮನವರೇ ಅವ್ವಾ ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದು, ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನೇ ಕಡಿದು, ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕಾಡೆ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸಾಕಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸಾಕಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ.
ಸಾಕಮ್ಮನ ನಡೆ.